ಪುಷ್ಪಾಂಜಲಿ ಸಮರ್ಪಯಾಮಿ, ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಪ್ರಾರ್ಥನೆ ಕರಿಷ್ಯೆ. ಪ್ರಾರ್ಥನೆ ಮಾಡಿಕೊಳ್ಳಿ. ಅನುಗ್ರಹದಿಂದ ಆರೋಗ್ಯಪೂರ್ಣವಾದಂತಹ ಜೀವನ ಅನ್ನುವಂಥದ್ದು ಎಲ್ಲರಿಗೂ ನೀನು ಅನುಗ್ರಹಿಸಬೇಕು. ಮುಖ್ಯ ಪ್ರಾಣನಾಗಿರತಕ್ಕಂತಹ ನೀನು ಪ್ರಾಣವಾಯುವಿನ ಕೊರತೆಯಾಗದೆ ಎಲ್ಲರೂ ಕೂಡ ಆರೋಗ್ಯವಂತರಾಗಿ ಬಾಳುವಂತೆ ನೀನು ಅನುಗ್ರಹಿಸಬೇಕು. ಅಗ್ನಿ ಸ್ವರೂಪನಾದಂತಹ ನೀನು ಮಾಡಿರತಕ್ಕಂತಹ ಹೋಮ ಹವನಗಳಿಂದ ಸಂತೃಪ್ತನಾಗಿ ಎಲ್ಲ ವಿಧವಾದಂತಹ ಸುಖಶಾಂತಿ ನೆಮ್ಮದಿಯನ್ನ ನೀನು ಅನುಗ್ರಹಿಸಬೇಕು. ಭೂಮಿ ಸ್ವರೂಪನಾದಂತಹ ನೀನು ಯಾವುದೇ ರೀತಿಯಾದಂತಹ ಬೆಳೆಯತಕ್ಕಂತಹ ಬೆಳೆ ಬೇಸಾಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ, ತಾಪತ್ರಯಗಳು, ರೋಗ ರುಜಿನಗಳು ಬರದಿದ್ದಂತೆ ನೀನು ಅನುಗ್ರಹಿಸಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ಒಟ್ಟಿನಲ್ಲಿ ಪೃಥ್ವಿ ತತ್ವನಾಗಿರತಕ್ಕಂತಹ ಪಂಚತತ್ವನಾಗಿರತಕ್ಕಂತಹ ನೀನು ಮುಖ್ಯ ಪ್ರಾಣ ಸಲಹಬೇಕು. ನಿನ್ನನ್ನು ಯಾರಲ್ಲಿ ದರ್ಶನವನ್ನು ಮಾಡ್ತಾರೋ, ಯಾವ ಯಾವ ರೀತಿಯಾದಂತಹ ಹರಕೆಗಳನ್ನು ಅಥವಾ ಇತ್ಯಾದಿಗಳನ್ನು ಮಾಡ್ಕೊಳ್ತಾರೋ ಅವರೆಲ್ಲರಿಗೂ ಕೂಡ ನೀನು ಅನುಗ್ರಹಿಸಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಿಕೊಡಬೇಕು ಅನ್ನುವುದಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಈ 2 ದಿನದ ವಾರ್ಷಿಕೋತ್ಸವವನ್ನು ನಿನ್ನ ಚರಣಾರವಿಂದಗಳಿಗೆ ಸಮರ್ಪಿಸ್ತಾ ಇದ್ದೇವೆ. ಭಗವಂತ ಒಳ್ಳೇದ್ ಮಾಡಿ ನಡೆಸ್ಕೊಡು. ಹರ ನಮಃ ಪಾರ್ವತಿ ಪತಯೇ.
ಪಡಬೇಡಿ, ಸರ್ತಿ ಸಾಲದಲ್ಲಿ ಹೋಗಿ ಎಲ್ಲರೂ.
ಎಲ್ಲ ಭಕ್ತಾದಿಗಳಿಗೂ ಪ್ರಸಾದನ ದೇವರ ಆವರಣದಲ್ಲಿ.
ಡ್ರೋನ್ ಪೈಲಟ್ ಅವರು ನೋಡಿ, ಇವರೇ ನಮ್ಗೆ ಡ್ರೋನ್ ಶೂಟ್ ಕೊಟ್ಟವರು.
ನಾನೀಗ ಅನ್ನ ಸಂತರ್ಪಣೆ ನಡೀತಾ ಇರೋ ಜಾಗಕ್ಕೆ ಬಂದೆ. ಸುಮಾರು 2,500ರಿಂದ 3,000 ಜನ ಇರ್ಬೋದು.
ಬಂದಿತ್ತು.
ಅಣ್ಣ, ಅಲ್ಲಿಗೆ ವಿಡಿಯೋ ಆಫ್ ಮಾಡಿ ಕಡೆ.
ಇಲ್ಲಿ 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 ನೋಡಿ.
ಸಾಕು ಸಾಕು, ನೋಡಿ, ನಾನು ಅಲ್ಲೇ ನೋಡಿ ನಾನು. ಬೇಕಾ? ಇನ್ನೊಂಚೂರು ಹಾಕನ್ ಬರ್ರಿ. ಅಣ್ಣ, ನಿನ್ ಯೂಟ್ಯೂಬ್ ಅಕೌಂಟ್ ಎಂತ ಐತಾ?
ಹಾ ಹೌದು, ಹಲಸಿನ ಮನೆ ಅಂತಿದೆ.
ಹಲಸಿನ ಮನೆ ಅಂತ ಐತಾ?
ನೋಡ್ ಮಾಡಿ ನೋಡ್ ಮಾಡಿ, ಚೆನ್ನಾಗಿದ್ರೆ ಮಾತ್ರ ಮಾಡಿ.
ನೋಡಿ, ನಾ ಗೋಲ್ ಬವಿದಲ್ಲವಾ, ನೋಡ್ತಾ ಇರ್ತೀನಿ ನಾನು ಅವಾಗ ಅವಾಗ.
ಇಲ್ಲ ನಾನು
ಕಲಾ ಪ್ರೇಮಿಗಳು, ಕಲಾ ಬಳಗದವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ವೀಕ್ಷಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹೇಳ್ತೀರಿ ಇಲ್ಲಿ ಈಗ ನೀವು?
ಅಡ್ಡಿಲ್ಲ ಅಡ್ಡಿಲ್ಲ, ನೀವು ಬನ್ನಿ. ಬಡ್ಸೋರು ಬಂದಿಲ್ಲ ಅಂತ ಸರಿ. ನಿಮ್ಮ ಹೆಸರೇನು? ಯಾವ ಊರು? ಇದೇ ಊರು. ಕೇಳಿದೆ.
ಕಾಮಿಡಿ ಕಿಲಾಡಿಗಳು ಹಾಗೂ ಸಿದ್ದಾಪುರ ಮಠದ ಇಂತಹ ಕಾರ್ಯಕ್ರಮಗಳಿಗೆ ಎಂಟ್ರಿ ನೀಡುವಂತಹ ಸ್ತ್ರೀ ಪಾತ್ರದಲ್ಲಿ ಆಗಮಿಸಿದ್ದಾರೆ.
ನೋಡ ಇಲ್ಲಿ. ಬನ್ನಿ ಬನ್ನಿ. ಕಡೆಗೆ ಆರಾಮ? ಆ
ಮುಂದೋದ್ರು ಮುಂದೋದ್ರು.
ನಿಮ್ಮೂರೆಲ್ಲ ಯಾವುದು? ಇದೇ ಊರಾ?
ಇದೇ ಊರು, ಇದೇ ಗ್ರಾಮ.
ಹೆಸರು? ಹೆಸರೇನು?
ಹೆಸರು ಗಂಗಾಧರ ನಾಯ್ಕ್ ಅಂತ.
ನಿಮ್ದು ಇದೇ ಊರೇನಾ?
ಇದೇ ಊರು, ಇದೇ ಗ್ರಾಮ.
ಎಲ್ಲರೂ ಇದೇ ಊರವರೇ ಇದ್ದಾರಾ?
ಎಲ್ಲ ಇದೇ ಊರವ್ರೆ.
ಅಯ್ಯೋ, ಇವಂದೆಲ್ಲ ಮಾಡು. ನಮ್ದೆಲ್ಲ ವಿಡಿಯೋ ಮಾಡ್ದೆ. ಹಾ, ಇವ್ರದ್ದು ಮಾಡು, ರಾಮಣ್ಣಂದು ಮಾಡು, ವಿಡಿಯೋ ಮಾಡು.
ಏನಿಲ್ಲ, ಬಿಸಿಲು ಹೊಡಿತಿದೆ, ಹೆಂಗ್ ಬರ್ತದೆ? ಚೆನ್ನಾಗಿ ಬಂತು. ಎಂತ ಮಾಡೋಕ್ಕಾಗಲ್ಲ.
ಕಡೆಗೆ
ಕಡೆಗೆ ಏನಿಲ್ಲ.
ಸಮಾಚಾರ ಆರಾಮಿದ್ದೀರಲ್ಲ?
ಆರಾಮ್, ನೀವು?
ಇವತ್ತು ಆರಾಮಿದ್ದೀವಿ. ಇವತ್ತು ನಮ್ಮ ಕಡಲೆ ಹನುಮಾನ್ ದೇವಸ್ಥಾನದ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಸೂಪರ್ ಆಗಿದೆ. ಜನಗಳೆಲ್ಲ ಚೆನ್ನಾಗಿ ಸೇರಿದ್ದಾರೆ. ನಾವು ಊಟಕ್ಕೆ ಹೋಗ್ತಾ ಇದೀವಿ.
ಆರಾಮೋಗಿ ಆರಾಮೋಗಿ. ಹಾಯ್, ನನ್ಗೆ ಗೊತ್ತಾ? ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹಾಯ್. ಅಮ್ಮ.
ಶ್ರೀ ಕಡಲೆ ಹನುಮಂತ ದೇವಾಲಯ, ಡೊಂಬೆಕೈ ಕ್ರಾಸ್, ಗ್ರಾಮ ಮುತ್ತಿಗೆ. ಶ್ರೀ ಕಡಲೆ ಹನುಮಂತ ದೇವಾಲಯವು ಬಿಳಿಗಿ ರಾಜರ ಕಾಲದಲ್ಲಿ ಸಣ್ಣದೊಂದು ಗುಡಿಯಾಗಿ ಪ್ರತಿಷ್ಠಾಪಿಸಲ್ಪಟ್ಟಿತ್ತು ಅಂತ ನಾವೆಲ್ಲ ಕೇಳಲ್ಪಟ್ಟಿದ್ದೇವೆ. ಸಿದ್ದಾಪುರದಿಂದ ಕುಮಟಾ ಹೋಗುವ ಮಾರ್ಗ ಮಧ್ಯ ಭುವನಗಿರಿಯ ಪಕ್ಕ ಡೊಂಬೆಕೈ ಕ್ರಾಸ್ ಹತ್ತಿರ ಶ್ರೀ ಕಡಲೆ ಹನುಮಂತ ದೇವಾಲಯವು ಈಗ 2 ವರ್ಷಗಳ ಹಿಂದೆ ಭವ್ಯವಾದ ಕಟ್ಟಡದಲ್ಲಿ ನೂತನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲ್ಪಟ್ಟು ನೂತನ ದೇವಾಲಯವನ್ನು ನಿರ್ಮಿಸಿ ಈಗ ಒಂದು ವರ್ಷ ಪ್ರತಿಷ್ಠಾಪಿತ ಕಾರ್ಯಕ್ರಮ ಹಾಗೂ ಇದು ಎರಡನೇ ವರ್ಷದ ವಾರ್ಷಿಕ ಕಾರ್ಯಕ್ರಮ ನಡೀತಾ ಇದೆ. ದಿನಾಂಕ 1 ಮತ್ತು 3/2024 ಹಾಗೂ 2/3/2024 ಬಹಳ ವಿಜೃಂಭಣೆಯಿಂದ ಕಡಲೆ ಹನುಮಂತ ದೇವರ ವಾರ್ಷಿಕೋತ್ಸವ ಕಾರ್ಯಕ್ರಮವು ನಡೀತಾ ಇದೆ. ನಮ್ಮ ನಿರೀಕ್ಷೆಯಂತೆ ಇಂದು ಕೂಡ ಮಧ್ಯಾಹ್ನ ಒಂದು 2ರಿಂದ 2,500 ಜನ ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಬಹಳ ವಿಜೃಂಭಣೆಯಿಂದ ಆಡಳಿತ ಮಂಡಳಿಯವರು, ಸಮಸ್ತ ಗ್ರಾಮಸ್ಥರು ಹಾಗೂ ಎಲ್ಲ ಜನರ ಸಹಕಾರದಿಂದ ದೇವಾಲಯವು ಪ್ರತಿ ವರ್ಷದಿಂದ ವರ್ಷಕ್ಕೆ ಬಹಳ ಉತ್ತಮ ರೀತಿಯಲ್ಲಿ ದೇವಸ್ಥಾನವೂ ಬೆಳೀತಾ ಇದೆ. ಹಾಗೆ ಜನರು ಮನಸ್ಥಿತಿಯು ಕೂಡ ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ. ದೇವಾಲಯದ ಕಾರ್ಯಕ್ರಮಗಳು ಬಹಳ ಅದ್ಭುತವಾಗಿ ನಡೀತಾ ಇದೆ ಅಂತ ಜನರು ಎಲ್ಲ ಹೇಳ್ತಿದ್ದಾರೆ. ಹಾಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವು ಮಧ್ಯಾಹ್ನ ಒಂದು 2,000ರಿಂದ 2,500 ಜನ ಊಟ ಮಾಡಿದ್ದಾರೆ. ಹಾಗೂ ಸಂಜೆ ಕೂಡ ಊಟದ ವ್ಯವಸ್ಥೆ ಇದೆ. ಬಂದಂಥ ಭಕ್ತಾದಿಗಳು ಯಾರೂ ಹಸಿವಿನಿಂದ ಹೋಗಬಾರ್ದು ಮತ್ತು ಪ್ರಸಾದವನ್ನು ಪ್ರತಿಯೊಬ್ಬರು ಸ್ವೀಕರಿಸಬೇಕು ಅನ್ನೋ ಉದ್ದೇಶದಿಂದ ಆಡಳಿತ ಸಮಿತಿಯವರು ಮತ್ತು ಗ್ರಾಮಸ್ಥರೆಲ್ಲರೂ ತೀರ್ಮಾನಿಸಿ ಬಂದಂಥ ಎಲ್ಲ ಭಕ್ತಾದಿಗಳು ಅನ್ನ ಸಂತರ್ಪಣಾ ವ್ಯವಸ್ಥೆ ಇರುತ್ತದೆ. ದೇವಾಲಯದಲ್ಲಿ ಗ್ರಾಮಸ್ಥರು ಊರವರು ಅನ್ನೋದಕ್ಕಿಂತ ಹೊರಗಿನ ಭಕ್ತರ ಸಂಖ್ಯೆ ಭಾಳಷ್ಟಿದೆ. ಹೊರಗಿನವರು ಹೋಗುವ ರಸ್ತೆ ಮಧ್ಯದಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ವಾಹನವನ್ನು ನಿಲ್ಲಿಸಿ ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕರಿಸಿ ಎಲ್ಲಿಗೆ ಹೋಗೋದಿದ್ರೂ ಒಂದು ರೂಢಿ ಇದೆ. ಅದೇ ರೀತಿ ಇಲ್ಲಿಂದ ಒಂದು ಗರಟೆ ಕಾಯಿ ಹೊಡೆದಂಥ ಗರಟೆ ಚಕ್ಕೆಯನ್ನು ತೆಗೆದುಕೊಂಡು ಹೋಗಿ ಮಕ್ಕಳಿಗೆ ಕೆಮ್ಮು, ನೆಗಡಿ ಇಂಥದ್ದು ಏನಾದ್ರು ಕಫ ಕಾಯಿಲೆಗಳು ಬಂದರೆ ಅಂಥ ಕಾಯಿಲೆಗಳಿಗೆ ಆ ಗರಟೆ ಚಿಪ್ಪನ್ನು ಕಟ್ಟಿ ಅದರಿಂದ ಭಾಳಷ್ಟು ಜನ ವಾಸಿಯಾಗಿದ್ದು ಕೂಡ ಭಾಳ ಹಿಂದಿನವರು ಹೇಳಿದ್ದು ಮತ್ತು ನಾವು ಕೇಳಿದ್ದೇವೆ. ದೇವರಲ್ಲಿ ಭಾಳ ಶಕ್ತಿ ಇದೆ, ನಾವಂತೂ ನಂಬಿದ್ದೀವಿ, ಜನರು ಕೂಡ ನಂಬಿದ್ದಾರೆ. ಆ ರೀತಿ ಪ್ರತಿದಿನವೂ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹಾಗೆ ಉತ್ತಮ ರೀತಿಯಲ್ಲಿ ವಾರ್ಷಿಕ ಕಾರ್ಯಕ್ರಮವನ್ನು ನಾವು ನಿರ್ವಹಿಸಿದೆ ಅಂದ್ಕೊಂಡಿದ್ದೇವೆ. ವಾರ್ಷಿಕ ಕಾರ್ಯಕ್ರಮ ಜನರ ಅಪೇಕ್ಷೆಯು ಹಾಗೇ ಇದೆ. ಸಂಜೆ ಕೂಡ ಇವತ್ತು ಮನರಂಜನಾ ಕಾರ್ಯಕ್ರಮವಾಗಿ ನಾಟಕ ಪ್ರದರ್ಶನ ಇದೆ. ಹಾಗೆ ನಮ್ಮ ಆಡಳಿತ ಸಮಿತಿಯವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರು ಪ್ರೋತ್ಸಾಹ ಸಹಕಾರ ನೀಡಿದರೆ ಇನ್ನೂ ಉತ್ತಮ ರೀತಿಯಲ್ಲಿ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸೋದಿರ್ಬೋದು ಹಾಗೂ ದೇವಸ್ಥಾನದ ಕಾರ್ಯಕ್ರಮಗಳು ಇನ್ನೂ ವಿಜೃಂಭಣೆಯಿಂದ ನೆರವೇರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲ ಕಮಿಟಿಯ ಸದಸ್ಯರುಗಳು, ಗ್ರಾಮಸ್ಥರು, ಸಂಬಂಧಪಟ್ಟ ಮುತ್ತಿಗೆ ಗ್ರಾಮದ ಎಲ್ಲ ಭಕ್ತಾದಿಗಳು ಹಾಗೂ ಸಮಸ್ತ ಭಕ್ತವೃಂದದವರು ಪ್ರಯತ್ನ ಮಾಡ್ತೇವೆ. ನಮ್ಮ ದೇವಸ್ಥಾನದ ಹೆಸರು ಇನ್ನೂ ಹೆಚ್ಚು ಬೆಳಿಬೇಕು. ನಮ್ಮ ದೇವಸ್ಥಾನದ ಕಡಲೆ ಹನುಮಂತ ದೇವರು ಭಾಳ ಎತ್ತರದ ಸ್ಥಾನದಲ್ಲಿರಬೇಕು ನಮ್ಮ ಅಪೇಕ್ಷೆ. ಹಾಗೆ ದೇವರು ಕೂಡ ಎಲ್ಲ ಭಕ್ತರನ್ನು ಭಾಳ ಅವರ ಇಷ್ಟದಂತೆ ಅವರ ಕಷ್ಟಗಳನ್ನು ಪರಿಹರಿಸ್ತಾ ಅವರಿಗೇನೋ ಒಂದು ನೆಮ್ಮದಿಯ ಜೀವನವನ್ನು ನೀಡ್ತಾ ಇದೆ ಅಂತ ನಾವು ನಂಬಿದ್ದೇವೆ. ನಮ್ಮ ನಂಬಿಕೆಯು ಎಲ್ಲ ಭಕ್ತರ ನಂಬಿಕೆಯಾಗಿದೆ ಎಂದು ನಾವು ಆ ದೇವರಲ್ಲಿ ಆಶೀರ್ವಾದವನ್ನು ಬೇಡ್ತಾ, ನಮ್ಮ ಈ ಕಡಲೆ ಹನುಮಂತ ದೇವರ ವಾರ್ಷಿಕೋತ್ಸವ ಕಾರ್ಯಕ್ರಮ 1/3/2024 ಹಾಗೂ 2/3/2024ಕ್ಕೆ ಸಹಕರಿಸಿದ ಪೊಲೀಸ್ ಇಲಾಖೆ ಹಾಗೂ ಪತ್ರಿಕಾ ಮಿತ್ರರು ಹಾಗೂ ಪಂಚಾಯತ್ ಅವರು, KEB ಅವರು, ಎಲ್ಲ ಸಮಸ್ತ ಗ್ರಾಮಸ್ಥರು, ಸ್ಥಳೀಯರು ಎಲ್ಲರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ನೀಡಿದಂಥ ಎಲ್ಲರಿಗೂ ಕೂಡ ಅಧ್ಯಕ್ಷರು ಹಾಗೂ ಸದಸ್ಯರು ಆಡಳಿತ ಮಂಡಳಿ ಕಡಲೆ ಹನುಮಂತ ದೇವಾಲಯದಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೂ ನಮ್ಮ ಕಾರ್ಯಕ್ರಮದ ಯಶಸ್ವಿಗೆ ಅವರೂ ಕೂಡ ಹಗಲಿರುಳು ಶ್ರಮಿಸಿದ್ದಾರೆ. ಅವರಿಗೆ ನಮ್ಮ ಕಡಲೆ ಹನುಮಂತ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ.
ನಿನ್ನ ಹೆಸರೇನು? ನಿನ್ನ ಹೆಸರು? ಕೃಷ್ಣಣ್ಣ, ವ್ಯಾಪಾರ ಎಲ್ಲ ಹೇಗಿದೆ?
ಅಡ್ಡಿಲ್ಲ, ಚೆನ್ನಾಗಿದೆ, ತೊಂದರೆ ಇಲ್ಲ.
ಬಾಡಿಗೆ ಎಲ್ಲ ಎಷ್ಟು?
ಈಗೆಲ್ಲ ಇನ್ನೂ ಹೇಳಿಲ್ಲ, ಕೊಡ್ಬೇಕು ಈಗ.
ಓಕೆ. ನೋಡಿ, ಕೃಷ್ಣಣ್ಣವರು ತುಂಬಾ ಫೇಮಸ್ ಅಡುಗೆ ಮಾಡ್ತಾರೆ. ನೋಡಿ, ಇಲ್ಲಿ ಬೋಂಡ ಎಲ್ಲ ರೆಡಿ ಇದೆ ನೋಡಿ. ಆಯ್ತು, ಹಲಸಿನ ಮನೆ ಅಂತ ಇದೆ ಯೂಟ್ಯೂಬಲ್ಲಿ. ಸರ್, ನಿಮ್ಮ ಹೆಸರೇನು?
ಮಂಜುನಾಥ್.
ಯಾವೂರು?
ಮರಾಲ್ಗೆ.
ಮರಲ್ಗೆ ಅವರಾ?
ಸಿದ್ದಾಪುರ ತಾಲೂಕು.
ಗೊತ್ತಾಯ್ತು, ಮರಲ್ಗೆಲ್ಲ ಬಂದಿದ್ದೀನಿ ನಾನು, ಆಲೆ ಮನೆಗೆಲ್ಲ.
ಬಂದಿದ್ರ? ಸರಿ.
ಯೂಟ್ಯೂಬಲ್ಲಿ ಹಾಕ್ಲಿಕ್ಕೆ.
ಎಲ್ಲ ಯೂಟ್ಯೂಬ್ ಹಾಕ್ಲಿಕ್ಕೆ ಎಲ್ಲೆಲ್ಲಿ ಜಾತ್ರೆ
ಹಾ, ವ್ಯಾಪಾರ ಎಲ್ಲ ಚೆನ್ನಾಗಿದೆಯಾ?
ಹಾ, ಚೆನ್ನಾಗಿದೆ, ಆಗ್ತಾ ಇದೆ ದೇವ್ರ ದಯೆಯಿಂದ.
ಓಕೆ. ನೋಡಿ, ಇಲ್ಲಿ ಜೋಳ ಇಟ್ಟಿದ್ದಾರೆ. ಸರ್, ಹೆಸರೇನು ಸರ್ ನಿಮ್ದು?
ಉಮೇಶ್.
ಉಮೇಶ್ ಅವರು ಸಿದ್ದಾಪುರದವರಾ?
ಎಸ್.
ವ್ಯಾಪಾರ ಎಲ್ಲ ಅಡ್ಡಿಲ್ವಾ ಇವತ್ತು?
ಅಡ್ಡಿಲ್ಲ, ಪರವಾಗಿಲ್ಲ.
ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ, ಜನ ಬರ್ತಾರೆ.
ಹೌದು.
ನಮ್ಮ ಚಾನಲ್ ಎಲ್ಲ ನೋಡಿದ್ದೀರಾ?
ನೋಡಿದ್ದೀನಿ, ನೋಡ್ತಾನೆ ಇದ್ದೀನಿ. ಸೂಪರ್.
ಹಲಸಿನ ಮನೆ ಅಂತಿದೆ ಯೂಟ್ಯೂಬ್ ಚಾನಲ್ಲು. ಅಡ್ಡಿಲ್ಲ ಸರ್, ಬರಲಾ?
ಸೂಪರ್, ಓಕೆ. ಹೀಗೆ ಮುಂದುವರಿಲಿ ನಿಮ್ಮದು.
ಓಕೆ.
ಅದೇ ಒಂದು ಖುಷಿ.
ಸರ್, ನಿಮ್ಮೂರು ಯಾವುದು?
ಬೇಡ್ಕಣಿ.
ಬೇಡ್ಕಣಿ ಅವರಾ? ನಿಮ್ಮೂರು?
ನಮ್ಮೂರು ಬೇಡ್ಕಣಿ.
ನಿಮ್ಮೂರು ಬೇಡ್ಕಣಿನ. ಕಲ್ಲಂಗಡಿ ಹಣ್ಣು ವ್ಯಾಪಾರ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ನೋಡಿ ಆಯ್ತಾ, ಹಲಸಿನ ಮನೆ ಅಂತಿದೆ ಯೂಟ್ಯೂಬಲ್ಲಿ. ವ್ಯಾಪಾರ ಎಲ್ಲ ಹೆಂಗಿದೆ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಕಲ್ಲಂಗಡಿ ಹಣ್ಣು ಎಲ್ಲಿದು?
ಇದು ದಾವಣಗೆರೆ.
ದಾವಣಗೆರೆ ಅಂತ ತರ್ಸೋದು. ನೀವೇ ಹೋಗಿ ತಂದ್ರಾ ಲೋಡು? ಒಂದ್ ಲೋಡಿಗೆ ಎಷ್ಟು ಕೊಡ್ಬೇಕು ನೀವು ಸುಮಾರು?
ಕೊಡ್ಬೇಕು ಒಂದು 25-30 ಸಾವಿರ.
ಅಡ್ಡಿಲ್ಲ ಸರ್, ಬರಲಾ? ನೋಡಿ, ಬೇಡ್ಕಣಿನ ನಿಮ್ದು ಹೆಸರು?
ಅಬ್ದುಲ್ ರಜಾಕ್.
ಅಬ್ದುಲ್ ರಜಾಕ್ ಅವರು. ನಿಮ್ಮ ಹೆಸರು?
ತಿಮ್ಮಪ್ಪ.
ತಿಮ್ಮಪ್ಪ ಅಂತ. ಬೇಡ್ಕಣಿ ನಿಮ್ದುನ?
ನಮ್ದು ಕಟ್ಟಕೈ ಅಂತ.
ಕಟ್ಟೆಕೈನಾ?
ಹೌದೌದು.
ನೋಡಿ, ಕಟ್ಟೆಕೈ ತಿಮ್ಮಪ್ಪ ಅವರು ಇದ್ದಾರೆ. ತಿಮ್ಮ ಶಾರದಾಗೌಡ್ರ, ವ್ಯಾಪಾರ ಹೇಗಿದೆ? ಚೆನ್ನಾಗಿದೆಯಾ ಇವತ್ತು?
ಚೆನ್ನಾಗಿದೆ, ವ್ಯಾಪಾರ ಚೆನ್ನಾಗೈತಿ ಇವತ್ತು.
ಚೆನ್ನಾಗಿದೆಯಾ ಇವತ್ತು?
ಇನ್ನೂ ಜನ ಬರಲಿಲ್ಲ.
ಹಾ ಸರ್, ಏನೇನಿದೆ ಇವತ್ತು?
ಇದು ಗೋಬಿ, ಆಮೇಲೆ ಟೀ, ಗರಂ ಗರಂ ಚಾಯ್.
ಓಕೆ.
ಆಮೇಲೆ ಎಳನೀರು.
ಸರ್, ನಿಮ್ಮ ಹೆಸರೇನು?
ಉಮೇಶ್.
ಉಮೇಶ್ ಅವ್ರು ಯಾವೂರು?
ಇಲ್ಲೇ ಹೊಸಳ್ಳಿ.
ಹೊಸಳ್ಳಿಯವರಾ? ಹಲಸಿನ ಮನೆ ಅಂತಿದೆ ಯೂಟ್ಯೂಬಲ್ಲಿ, ನೋಡಿ ಆಯ್ತಾ. ಮನೆಗೆ ಹೋಗಿ ಆಫ್ ಮಾಡ್ಕೊಂಡು.
ನೋಡಿ, ಇಲ್ಲಿ ಸಿದ್ದಾಪುರದ ಫೇಮಸ್ ಅಮ್ಮಿ ಐಸ್ ಕ್ರೀಮ್ ಇದೆ. ಶುಭ ಸಮಾರಂಭಗಳಲ್ಲಿ ನಿಮಗೇನಾದರೂ ಐಸ್ ಕ್ರೀಮ್ಗಳು ಬೇಕು ಅಂದರೆ ದಯವಿಟ್ಟು ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ನಂಬರು, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಹೆಸರೇ ನಿಮ್ಮದು?
ಸೋಮಶೇಖರ್.
ಸೋಮಶೇಖರ್.